ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ತುಮಕೂರು ತಾಲೂಕು ಆಡಳಿತ, ತಾಲೂಕು ಸ್ವೀಪ್ ಸಮಿತಿ ಪಾವಗಡ ವತಿಯಿಂದ ಇಂದು ರೈತರ ಎತ್ತಿನ ಗಾಡಿ ಮತ್ತು ಟ್ರ್ಯಾಕ್ಟರ್ ರ್ಯಾಲಿಗೆ ತಹಶೀಲ್ದಾರ್ ಸಂತೋಷ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಾನಕಿರಾಮ್ ರವರು ಚಾಲನೆ ನೀಡಿದರು. ನಂತರ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮತದಾನ ಜಾಗೃತಿ ಮಾಡುವ ಮೂಲಕ ಮತದಾನ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಅವ್ರ ಜೊತೆಗೆ ಅವ್ರ ಮನೆಯಲ್ಲಿರುವಂಥ ಕುಟುಂಬಸ್ಥರನ್ನು ಕರ್ಕೊಂಡೋಗಿ ಮತದಾನ ಮಾಡಬೇಕು. ಏಕೆಂದ್ರೆ ಹಂಡ್ರೆಡ್ ಪರ್ಸೆಂಟ್ ಮತದಾನ ಆಗಬೇಕು ಅಂತ ಸಾಧ್ಯ ಇಲ್ಲ. ಲಾಸ್ಟ್ ಒಂಬತ್ತನೇ ತಾರೀಕಿನಿಂದ ನಾವು ಸ್ವೀಪ್ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಅದರ ಅರಿವು ಏನು ಅಂದ್ರೆ ಎಲ್ಲಾ ಮಹಿಳೆಯರು ಈ ಕೆಲವರು ಮತ ಮಾಡ ಓಟ್ ಹಾಕಕ್ಕೆ ಯಾಕೆ ಹೋಗ್ಬೇಕು ಅನ್ನೋದು ಅವ್ರಿಗೊಂದು ಇದಾಗಿರುತ್ತೆ. ಅಲ್ಲಿ ಯಾಕೆ ಹೋಗ್ತೀಯ ಮೀ ಮನೇಲಿ ಕುತ್ಕೊಂಡು ಕೆಲಸ ಮಾಡು ಅಂತನ ದಂಡಸ ಅಂತ ಗಂಡಸರಿದ್ದಾರೆ. ಅದಕ್ಕೋಸ್ಕರ ಮಹಿಳೆ ತಾನೇ ಮುಂದೆ ಬಂದು ನಾನು ನನಗೂ ಓಟ್ ಹಾಕೋಂಥ ಹಕ್ಕಿದೆ, ನಾನು ಮತ ಚಲಾಯಿಸಕ್ಕೆ ಹೋಗ್ತೀನಿ ಅನ್ನೋದು ಒಂದು ಅವರಿಗೆ ಅರಿವು ಆದ್ರೆ ಎಲ್ಲರೂ ಇಡೀ ಕುಟುಂಬನೇ ಮತ ಚಲಾಯಿಸ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಮಹಿಳೆಯರೆಲ್ಲರೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
Okay sir.
ಎಲ್ಲ ಅಂಬೇಡ್ಕರ್ ನೋಡಿ, ಅಂಬೇಡ್ಕರ್ನ ಈ ಕಡೆ. ಸರ್ ನಿಂತ್ಕೊಳ್ಳಿ, ಸಾದಿಕ್ ಸರ್ ನಿಂತ್ಕೊಳ್ಳಿ.